ತಂದೆ ಸಾವಿನಲ್ಲೂ SSLC ಪರೀಕ್ಷೆ ಬರೆದ ವಿದ್ಯಾಶ್ರೀ, ವಾಣಿಶ್ರೀ ಭಾವನಾತ್ಮಕ ಸುದ್ದಿ ತಪ್ಪದೇ ವೀಕ್ಷಿಸಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. KALBURGI ನಗರದ ಕೃಷ್ಣಾನಗರದ JDA colony ನಿವಾಸಿಯಾದ ಶಂಕರ್ ನಾಯಕ್ ಆಕಸ್ಮಿಕವಾಗಿ ಹೃದಯಾಘಾತದಿಂದ ಬುಧವಾರ ಸಾವನ್ನಪ್ಪಿದರು. ಆ ದಿನವೇ SSLC English ಪರೀಕ್ಷೆ ಬರೆಯಬೇಕಿದ್ದ ಇಬ್ಬರು ಹೆಣ್ಣು ಮಕ್ಕಳಾದ ವಿದ್ಯಾಶ್ರೀ ಮತ್ತು ವಾಣಿಶ್ರೀ ನಾಯಕ್ ಭಾವನಾತ್ಮಕದಿಂದ ಕಣ್ಣಲ್ಲಿ ನೀರು ತುಂಬಿಕೊಂಡು ತಂದೆಯ ಅಗಲಿಕೆಯ ನೋವನ್ನು ಹೃದಯದಲ್ಲಿ ತುಂಬಿಕೊಂಡು ದುಃಖದಿಂದಲೇ ಪ್ರಶ್ನೆ ಪತ್ರಿಕೆಗೆ ಉತ್ತರವನ್ನು ಬರೆದು ತಂದೆಯ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದರು. ತಂದೆಯ ಕನಸು ನನಸು ಮಾಡುತ್ತೇನೆ ಎಂದು ಕಣ್ಣಲ್ಲಿಯೇ ಉತ್ತರಿಸುತ್ತಾ ಅಂತಿಮ ದರ್ಶನ ಪಡೆದ ಹೃದಯ ವಿದ್ರಾವಕ ಘಟನೆ ನಿಜಕ್ಕೂ ನೋಡುಗರ ಮನ ಕಲಕುವಂತಿತ್ತು. ಹೆತ್ತವರನ್ನ ಕಳೆದುಕೊಂಡ ಆ ಮಕ್ಕಳಿಗೆ ಧೈರ್ಯವನ್ನ ನೀಡಲಿ ಎಂದು ಆಶಿಸೋಣ. ಸದಾ ನಿಮ್ಮೊಂದಿಗೆ ಇರುವ Target Truth. ವರದಿ ಅಮ್ಜದ್ ಖಾನ್, KALBURGI. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.